ನೋಡಿ, ಈ ಬಿಸಿಲಿಗೆ ತಂಪಾಗಿರುತ್ತೆ ಅಂತ ಗಸಗಸೆ ಪಾಯಸ ಮಾಡಿದೆ. ತುಂಬ ಈಸಿಯಾಗಿ ಮಾಡ್ಕೋಬೋದು ನೋಡಿ. ಬೆಲ್ಲ ಎಷ್ಟು ಒಂದು ಮುಕ್ಕಾಲು ಲೋಟ ಅಷ್ಟು ಬೆಲ್ಲ ಹಾಕ್ಕೊಂಡು ನೀರು ಹಾಕಿ ಕರಗಿಸ್ಬಿಟ್ಟು ಸೋಸ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಕಾಯಿ ತುರಿ ಕಾಯಿ ತುರಿ ಇಲ್ಲ ಕಾಯಿ ಹಾಕಿ, ಗಸಗಸೆ, ಎರಡು ಏಲಕ್ಕಿ ಮತ್ತು ಗೋಡಂಬಿ ಒಂದು ಇಡೀ ನೆನೆಸಿ ಆದರೂ ಹಾಕಿ. ನಾನು ನೆನೆಸೋದು ಆವಾಗ ಅಂದ್ಕೊಂಡು ಮಾಡಿದೆ, ಅದಕ್ಕೆ ಹಂಗೇನೆ ಹಾಕಿದೆ. ಬ್ಲೆಂಡರು ಇಲ್ಲ ಮಿಕ್ಸಿಲಿ ಹಾಕಿ ನುಣ್ಣಗೆ ಮಾಡ್ಕೊಳ್ಳಿ. ಅಷ್ಟರೊಳಗೆ ಬೆಲ್ಲ ಕರಗಿರುತ್ತೆ. ಅದು ಸೋಸಿ ಒಂದು ಬೌಲ್ಗೆ ಇಟ್ಕೊಂಡಿರಬೇಕು. ಇದಕ್ಕೆ ನೀರು ಹಾಕಿ ಫುಲ್ ಪೇಸ್ಟಾಗಿ ರುಬ್ಕೋಬೇಕು ನೋಡಿ. ಫುಲ್ ನುಣ್ಣಗೆ ರುಬ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ, ಬಾಯಿಗೆ ಸಿಕ್ಕದಿರ ಇರುತ್ತೆ. ಇದರೊಳಗೆ ಇವಾಗ ನಾವು ರುಬ್ಕೊಂಡಿರೋ ಗಸಗಸೆ ಇದು ಹಾಕ್ಬಿಟ್ಟು, ಗಸಗಸೆ ಬೆ ಕಾಯಿ ಎಷ್ಟು ಹಾಕಿದರೆ, ಒಂದು ನಾಲ್ಕು ಸ್ಪೂನ್ ಕಾಯಿ ಹಾಕಿದರೆ ಒಂದು ಮೂರು ಸ್ಪೂನ್ ಗಸಗಸೆ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ತುಂಬ ಗಟ್ಟಿ ಮಾಡ್ಕೋಬೇಡಿ. ಈ ರೀತಿ ಮಾಡ್ಕೊಂಡು ಕುಡಿದ್ರೆ ನಿದ್ದೆನೂ ಚೆನ್ನಾಗಿ ಬರುತ್ತೆ, ದೇಹಕ್ಕೆ ತಂಪು ಇರುತ್ತೆ. ಮಾಡಿಬಿಟ್ಟು ತಣ್ಣಗಾದ್ಮೇಲೆ ಬಿಸಿ ಬಿಸಿ ಫ್ರಿಜ್ಜಲ್ಲಿ ಇಡಬೇಡಿ, ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಬಿಸಿ ಇಷ್ಟ ಇರೋರು ಬಿಸಿನೂ ಕುಡೀರಿ. ಇಲ್ಲಿ ನೋಡಿ, ನಾನು ತಣ್ಣಗೆ ಮಾಡಿ ಬೌಲ್ಗೆ ಹಾಕಿ ಕೊಡ್ತಿದ್ದೀನಿ. ತಣ್ಣಗೆ ಕುಡಿದ್ರಂತೂ ಸಖತ್ತಾಗಿತ್ತು ಈ ಬಿಸಿಲಿಗೆ. ಮಾಡ್ಕೊಂಡು ನೋಡಿ. ಇದು ಕುಡಿದುಬಿಟ್ಟು ಮಧ್ಯಾಹ್ನ ಮೂರು ಗಂಟೆ ಮಲಗಿದ್ರೆ ಐದೂವರೆವರೆಗೂ ಎಚ್ಚರ ಆಗಲ್ಲ, ಅಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ.